ಹಂಗೆ ಗಾಳಿ ಮಾತು ಬಂತು, ನೋಡು ಏನೋ ಊರ ಬಗ್ಗೆ ಏನೋ ಮಾಡಾಕತ್ತೀನಿ ನೋಡು, ಹುಷಾರಾಗಿರು, ಮೊದಲೇ ರಾತ್ರಿ ಎಲ್ಲ ಅಡ್ಡಾಡ್ತೀನಿ ನೀನು ಅಂತ ಹೇಳಿದ್ರು. ಇದು ನನ್ನ ಮೂರನೇ ವೀಡಿಯೋ. ಹೋದ ವೀಡಿಯೋ ಯಾವುದಂದ್ರೆ ಎರಡನೇ ವೀಡಿಯೋ ನಾನು ತೋರಿಸಿದ್ದೆ ಯಾವುದಂದ್ರೆ ಗಟ್ಟರಳ್ಳಿ ರೋಡ್ ತೋರಿಸಿದ್ದೆ, ಕವಲೂರು ಟು ಗಟ್ಟರಳ್ಳ ತೋರಿಸಿದ್ದೆ. ಇವಾಗ ಇದು Murlapur road, Kavalur to Murlapur road ತೋರಿಸ್ತೀನಿ. ಇದು ಹೆಂಗೈತೆ ನೋಡ್ರಿ ಸ್ವಲ್ಪ. ನೆಕ್ಸ್ಟ್ ವೀಡಿಯೋ ಯಾವುದಂದ್ರೆ ಮುರ್ಲಾಪುರ್ ಟು ಮುಂಡ್ರಿಗಿ ಮಾಡ್ತೀನಿ. ಯಾಕಂದ್ರೆ ಅದು ಭಾಳ ಅಂದ್ರೆ ಭಾಳ ಹಾಳಾಗಿ ಹೋಗೈತೆ ಅದು ರೋಡು. ಸೊ ಅದಕ್ಕೆ ಇದು ಫುಲ್ ಲೆಂತ್ ಆಗಿತ್ತು, ಲಾಂಗ್ ಆಗಿತ್ತು ಆ ವಿಡಿಯೋ. ಹಂಗಾಗಿ ನಾನು ಮುರ್ಲಾಪುರದ ಮಟ್ಟ ಮಾತ್ರ ಮಾಡೀನಿ. ನೆಕ್ಸ್ಟ್ ವಿಡಿಯೋ ಏನೈತಲ್ಲ ಅದು ಮುರ್ಲಾಪುರ್ ಟು ಮುಂಡ್ರಿಗಿ ಮಾಡ್ತೀನಿ. ನನಗೊಂದು ಮಾತು ಹಂಗೆ ಗಾಳಿ ಮಾತು ಬಂತು, ಏನಂತಂದ್ರೆ ನೋಡು ಏನೋ ಊರ ಬಗ್ಗೆ ಏನೋ ಮಾಡಾಕತ್ತೀನಿ, ನೀನು ಒಳ್ಳೇದಕ್ಕೆ ಮಾಡಾಕತ್ತಿ, ಬಟ್ ಜನಕ್ಕೆ ಯಾವ ಥರ ತಿಳ್ಕೊತಾರೋ ಗೊತ್ತಿಲ್ಲ, ಯಾಕಂದ್ರೆ ಭಾಳ ಜನ ಸರಿ ಇಲ್ಲ ಊರಾಗ, ನೋಡು ಹುಷಾರಾಗಿರು, ಮೊದಲೇ ರಾತ್ರಿ ಎಲ್ಲ ಅಡ್ಡಾಡ್ತೀನಿ ನೀನು ಅಂತ ಹೇಳಿದ್ರು. ನಾ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ, ನನ್ನ ಪ್ರಯತ್ನ ನಾನು ಮಾಡ್ತೀನಿ. ಯಾಕಂದ್ರೆ ನಮ್ಮ ಊರು ಇದು ರೆಡಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ ನನಗೆ, ಏನೋ ಒಂದು ಪ್ರಯತ್ನ ನಾನು ಮಾಡ್ತೀನಿ. ಸಪೋರ್ಟ್ ಮಾಡ ಮಾಡಕತ್ತಾರೆ ನಮ್ಮ ಊರಾಗ ಎಲ್ಲರೂ ಅಂತ ಅಂದ್ಕೊಂಡು ನಾನು ವೀಡಿಯೋ ಸ್ಟಾರ್ಟ್ ಮಾಡೀನಿ ಇದನ್ನು. ನಮ್ಮ ಊರಾಗಿರೋ ಪ್ರತಿಯೊಂದು ಎಲ್ಲ ಏನೇ ಇರಲಿ, ಕರೆಂಟ್ ಆಯ್ತು, ಮತ್ತು ನೀರಿನ ವ್ಯವಸ್ಥೆ ಆಯ್ತು, ಮತ್ತು ರೋಡಿನ ವ್ಯವಸ್ಥೆ ಆಯ್ತು, ನಾನೆಲ್ಲ ಸ್ವಲ್ಪ ಜನಗಳಿಗೆ ಗೊತ್ತಾಗೋ ಥರ ನಾನು ಮಾಡ್ಬೇಕು ಅನ್ಕೊಂಡಿನಿ. ಸೊ ಅದು ರೆಡಿ ಆಗುತ್ತೋ ಬಿಡುತ್ತೋ ನಂಗೆ ಗೊತ್ತಿಲ್ಲ, ನನ್ನ ಪ್ರಯತ್ನ ನಾನು ಮಾಡ್ತೀನಿ ಅಷ್ಟೆ. ನೋಡಿರಿ ಈ ವಿಡಿಯೋ ಹೆಂಗೈತಿ, ಸ್ವಲ್ಪ ಶೇರ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ಕೊಂಡಿನಿ. ಈ ಈ ರೋಡ್ನ್ಯಾಗ ಆಲ್ಮೋಸ್ಟ್ ಭಾಳ ಅಂದ್ರೆ ಭಾಳ ಆಕ್ಸಿಡೆಂಟ್ ಆಗ್ಯಾವು, ತುಂಬ ಸ್ಪಾಟ್ ಡೆತ್ನ್ಯಾಗ ಆಗ್ಯಾರ. ಯಾಕಂದ್ರೆ ಈ ರೋಡ್ ಈ ಥರ ಇರೋದಕ್ಕೆ ಈ ಆಗ್ಯಾವ ಆಲ್ಮೋಸ್ಟ್. ನೋಡಿರಿ ಸ್ವಲ್ಪ ಶೇರ್ ಮಾಡಿದ್ರೆ ಅನುಕೂಲ ಆಗುತ್ತೆ, ಸಪೋರ್ಟ್ ಮಾಡಿರಿ. ನೋಡಿರಿ ಇದು ರೋಡ್ ಹೆಂಗೈತಿ ಅಂತೇಳಿ ಗೊತ್ತಾಗುತ್ತೆ ನಿಮಗೆ. ಇದೇ ರೋಡ್ನಲ್ಲಿ ನಮ್ಮ ಬಸ್ಗಳು ಅಡ್ಡಾಡೋದು ಹೆಂಗೈತೆ ನೋಡಿರಿ. ಇಲ್ಲಿಂದ ಮುರ್ಲಾಪುರ ಎಷ್ಟು ಕಿಲೋಮೀಟ್ರ್ ಐತಿ ಅಂದ್ರೆ ಒಂದು ಮೂರಿಂದ ನಾಲ್ಕು ಐದು ಕಿಲೋಮೀಟ್ರ್ ಆಗುತ್ತೆ ಮೋಸ್ಟ್ಲಿ. ಆ ಐದು ಕಿಲೋಮೀಟ್ರ್ ಹೋಗೋಕ್ಕೆ ಅರ್ಧ ಗಂಟೆ ಟೈಮ್ ತೊಗೊಳತ್ತೆ. ನೋಡಿರಿ ಇದೇ ರೋಡ್ ಹೆಂಗೈತೆ ಅಂತೇಳಿ. ಯಾಕೆ ಅರ್ಧ ಗಂಟೆ ತೊಗೊಳತ್ತೆ ಅಂತಂದ್ರೆ ಈ ರೋಡ್ ನೋಡ್ರಿ ಗೊತ್ತಾಗುತ್ತೆ. ಸಿಂಗಲ್ ರೋಡ್ ಇದೆ, ಬಟ್ ಟೂ ವೇ ರೋಡ್ ಇದೆ, ಒನ್ ವೇ ಅಲ್ಲ, ಟೂ ವೇ ರೋಡ್ ಇದೆ. ಅಪ್ ಆ್ಯಂಡ್ ಡೌನ್ ಎರಡೂ ಇದರಲ್ಲೇ ಮಾಡ್ಬೇಕು. ಬಸ್ ಒಂದು ಬಸ್ ಅಪೋಸಿಟ್ ಬರಾಕತ್ತೈತಿ ಅಂದ್ರೆ ಸೈಡ್ ಹೋಗೋಕೆ ಜಾಗ ಇರಲ್ಲ, ಆ ಥರ ರೋಡ್ ಇದೆ. ಮುರ್ಲಾಪುರ್ಗೆ ಹೋಗ್ತಕ್ಕಂಥ ರೋಡ್ ಇದೆ. ನಾನು ಎಷ್ಟು ಸ್ಲೋ ಹೊಂಟೀನಿ, ಬಟ್ ಭಾಳ ಶೇಕ್ ಆಗ್ತೈತಿ ಗಾಡಿ. ನಾನು ಕೈಯಲ್ಲಿ ಫೋನ್ ಹಿಡ್ಕೊಂಡಿದ್ದೀನಿ ಅಂದ್ರೂ ಭಾಳ ಅಂದ್ರೆ ಭಾಳ ಶೇಕ್ ಆಗತೈತಿ, ಆ ರೇಂಜಿಗೆ ಗಲ್ಕೈತಿ ಅಲ್ಲಿ. ಎಷ್ಟು ಶೇಕ್ ಆಗುತ್ತೆ ನೋಡ್ರಿ ನೀವು ಹಂಗೆ.
ಯಾರೋ ಒಬ್ಬರು ಬ್ರದರ್ ಹೇಳ್ತಿದ್ರು ನನಗೆ, ಮುರ್ಲಾಪುರ ರೋಡ್ ಮಾಡಿ ಬ್ರೋ, ಮಾಡಿ ಬ್ರೋ, ಮಾಡಿ ಬ್ರೋ ಅಂತೇಳಿ. ಬ್ರೋ ಮಾಡಿದ್ದೀನಿ, ಶೇರ್ ಮಾಡಿರಿ ಬ್ರೋ ಪ್ಲೀಸ್. ಶೇರ್ ಮಾಡಿದ್ರೆ ಸ್ವಲ್ಪ ಏನೋ ಬೆಟರ್ ಅನ್ಸುತ್ತೆ ನನ್ನ ಪ್ರಕಾರ. ಶೇರ್ ಮಾಡಿರಿ ಅಷ್ಟೇ. ನಾನು ಇದಕ್ಕಿಂತ ಮಿಕ್ಕಿದ್ದೇನು ನಿಮ್ಮ ಹತ್ರ ಕೇಳ್ಕೊಳಕ್ಕೆ ಹೋಗಲ್ಲ. ನಾನು ಲೈಕ್ ಮಾಡಿರಿ ಬಿಡ್ರಿ, ನನಗೆ ಗೊತ್ತಿಲ್ಲ, ಬಟ್ ಶೇರ್ ಮಾಡಿರಿ ಅಷ್ಟೇ. ಯಾಕಂದ್ರೆ ಜನಗಳಿಗೆ ಗೊತ್ತಾಗಬೇಕಂದ್ರೆ ನಿಮ್ಮ ಮಾಡೋದನ್ನ ಶೇರ್ದಿಂದ ಮಾತ್ರ. ನಾನು ಇದನ್ನು ವೀಡಿಯೋನ ಬೇಗನೆ ಮಾಡ್ತಿದ್ದೆ ಸ್ವಲ್ಪ, ಯಾಕಂದ್ರೆ ಈ ಮಳೆ ಆಗುತ್ತೇನೋ ಅಂತ ಅಂದ್ಕೊಂಡು ಅಂದ್ಕೊಂಡು ನಾನು ಸ್ವಲ್ಪ ಡಿಲೇ ಮಾಡಿದೆ. ಯಾಕಂದ್ರೆ ಮಳೆ ಆಗಂದಾಗ ಸ್ವಲ್ಪ ಈ ರೋಡಿಂದ ಏನಾಗುತ್ತೆ ಎಲ್ಲ ಸ್ವಲ್ಪ ಎದ್ದು ಕಾಣುತ್ತೆ ಅಂತೇಳಿ. ಯಾಕಂದ್ರೆ ನೀರು ನಿಂತ್ಕೊಂಡ್ರೆ ಸ್ವಲ್ಪ ಕಾಣಲಿ ಕಾಣುತ್ತೇನೋ ಅಂತೇಳಿ ಇಷ್ಟು ದಿನ ಡಿಲೇ ಮಾಡಿದೆ. ಎರಡು ದಿನ ಮೂರು ದಿನ ನೋಡ್ಕೊಂಡೆ, ಬಟ್ ಆಗಲಿಲ್ಲ ಅದು. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಏನಂತೇಳಿ ಮಾಡೇ ಬಿಡೋಣ ನಡಿ ಅಂತೇಳಿ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡೀನಿ. ಇದು ಊರು ಒಳಗಡೆ ಹೋಗೋ ಏರಿಯಾದೊಳಗೆಲ್ಲ ಹೋಗೋ ರೋಡಿಂದ ಒಂದು ವೀಡಿಯೋ ಮಾಡ್ಬೇಕಂತ ಮಾಡೀನಿ. ಯಾಕಂದ್ರೆ ಅದು ಹೆಂಗೈತೆ ಅಂದ್ರೆ ಒಂದು ವೀಡಿಯೋ ಹಾಕ್ತೀನಿ ನಡಕ್ಕೆ ಸೆಂಟ್ರೊಳಗೆ, ಅದು ಹೆಂಗೈತಿ ನೋಡ್ರಿ, ಅದೇ ಥರ ನಮ್ಗೆ ಫೀಲ್ ಆಗತ್ತೆ ಇದು.
ಏ ಸರ್ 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 ಕೆಸರ್ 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 ಕೆಸರ್.
ಹಾ ಹಾ ಅಂಚ ಪನ್ನಡ ಒಂದು ಕಂಬಳ ಬೆಟ್ಟದ ಪವಿತ್ರ ಮಣ್ಣು, ಪವಿತ್ರ ಮಣ್ಣು ಸ್ವಾಮಿ.
Sir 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 sir.
ಒಂದು ಎನ್ನ ಕಮಲೋಟದ ಪವಿತ್ರ ತೀರ್ಥ. ಆ? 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 ಎಟ್ಟೆ ಜಾಗತಿಕದ ನಮಗ್ಲಿ.
ನೋಡಿದ್ರಲ್ಲ ಆ ವಿಡಿಯೋನ ಹೆಂಗೈತೆ ಅಂಥೇಳಿ. ಈ ಥರ ಎಲ್ಲ ಕಡೆನೂ ಹರಿತಿರ್ತೈತೆ ನಮ್ಮ ಕಡೆ. ಊರು ಒಳಗಡೆ ಇರತಕ್ಕಂಥ ನೀರು ಆತು ಏನೋ ಆತು, ಆ ರೇಂಜಿಗೆ ಗಲೀಜೈತಿ. ಯಾವುದೋ ಒಂದು ತೀರ್ಥ ಅನ್ಕೊಂತಾರ, ಬಟ್ ಅದು ಯಾವ ತೀರ್ಥ ಅಂಥೇಳಿ ಆಮೇಲೆ ಗೊತ್ತಾಗುತ್ತೆ ಎಲ್ಲಿಂದ ಹೆಂಗೆ ಬರ್ತಿರ್ತೈತೆ ಅಂಥೇಳಿ. ಇದು ಭಾಳ ಲೆಂತ್ ಆಗುತ್ತೆ ವಿಡಿಯೋ, ಒಂದು ಏಳು ನಿಮಿಷ ಆಗುತ್ತೆ ಏನು ಮೋಸ್ಟ್ಲಿ. ತುಂಬ ದೊಡ್ಡದಾಗುತ್ತೆ ವಿಡಿಯೋ ಇದೆ. ಯಾಕಂದ್ರೆ ನಾನು ಫುಲ್ ಮುರ್ಲಾಪುರ ತನಕ ಮಾಡ್ಕೊಂಡು ಹೋಗೀನಿ ವಿಡಿಯೋನ. ನಮ್ಮೂರು ಹಳ್ಳಿ ಒಳಗೆ ಭಾಳ ಅಂದ್ರೆ ಭಾಳ ದೊಡ್ಡ ಹಳ್ಳಿ ಇದೆ. ಇದು ನೋಡ್ರಿ ಹೆಂಗೈತಿ. ಬಟ್ ಆದರೂ ಇಂಪ್ರೂವ್ಮೆಂಟ್ ಇಲ್ಲ ಈ ಹಳ್ಳಿ ಒಳಗೆ. ಹೆಂಗಂದ್ರೆ ನಮ್ಮ ಊರಿಂದ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿ ಎಲ್ಲ ಭಾಳ ಒಂದು ಲೆಕ್ಕದಾಗ ಇಂಪ್ರೂವ್ಮೆಂಟ್ ಆಗತ್ತವ. ನಮ್ಮ ಊರಿಗೆ ಏನಾಗೈತೆ ಗೊತ್ತಿಲ್ಲ. ಇಲ್ಲಿಂದ ಇನ್ನೂ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ಮುರ್ಲಾಪುರ. ಅತ್ತ ನಿಮಗೆ ಸಿಗೋದು ಮುರ್ಲಾಪುರ. ಅರ್ಧ ಕಿಲೋಮೀಟ್ರ್ ಆದಮೇಲೆ ಸಿಗೋದು ಮುರ್ಲಾಪುರ. ಹೆಂಗೈತೆ ನೋಡ್ರಿ ಅದು. ಬಟ್ ಫುಲ್ ವಿಡಿಯೋ ಮಾಡಿಲ್ಲ ಮುರ್ಲಾಪುರ ಒಳಗೆಲ್ಲ. ಆತ ಇನ್ನೇನು ಬಂತು ನೋಡ್ರಿ ನಮ್ಮ ಮುರ್ಲಾಪುರ ಹೆಂಗೈತೆ ಅಂಥೇಳಿ ನೋಡ್ರಿ. ನೆಕ್ಸ್ಟ್ ವಿಡಿಯೋ ಮುರ್ಲಾಪುರ ಟು ಮುಂಡ್ರಿಗಿ ಮಾಡ್ಬೇಕು ಅನ್ಕೊಂಡೀನಿ. ಮತ್ತು ಇನ್ನೂ ಒಂದು ಏನಂದ್ರೆ ನಮ್ಮ ಗುಡಿಗೇರಿ ರೋಡ್ ಒಂದು ಮಾಡ್ಬೇಕು ಅನ್ಕೊಂಡೀನಿ. ಯಾವ್ದು ಮಾಡ್ಬೇಕು ಸ್ವಲ್ಪ ಕಮೆಂಟ್ ಮಾಡಿರಿ, ಸ್ವಲ್ಪ ನನಗೂ ಜೋಶ್ ಬರುತ್ತೆ ನಿಮ್ಮ ಕಮೆಂಟ್ ನೋಡಿದ್ರೆ. ಇದು ನೋಡಿರಿ ಮುರ್ಲಾಪುರ, ಇದು ನಮ್ಮ ಪ್ರೈಮರಿ ಶಾಲೆ ಇದೆ, ಮುರ್ಲಾಪುರದೊಳಗಿರ್ತಕ್ಕಂಥ ಪ್ರೈಮರಿ ಶಾಲೆ ಇದೆ. ಓಕೆ, ನೆಕ್ಸ್ಟ್ ವಿಡಿಯೋ ಕಮೆಂಟ್ ಮಾಡಿರಿ, ನಾನು ಅದೇ ವಿಡಿಯೋ ಮಾಡ್ತೀನಂತ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣಂತ. ಬಾಯ್.